ಚಿತ್ರದುರ್ಗದ ಡಿಎಆರ್ ಮೈದಾನದಲ್ಲಿ ಅಖಿಲ ಭಾರತ ಗೃಹ ರಕ್ಷಕ ದಳ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸೋಮವಾರ ಸಂಜೆ 4.30ಕ್ಕೆ ಜಿಲ್ಲಾ ಗೃಹ ರಕ್ಷಕ ದಳ ಇವರ ವತಿಯಿಂದ ಅಖಿಲ ಭಾರತ ಗೃಹ ರಕ್ಷಕ ದಳ ದಿನಾಚರಣೆ ಹಮ್ಮಿಕೊಂಡಿದ್ದು, ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ್ದು, ನಿತ್ಯವೂ ಗೃಹ ರಕ್ಷಕ ದಳದವರಿಂದ ಪೊಲೀಸ್ ಇಲಾಖೆ ಸೇವೆ ಪಡೆಯುತ್ತಿದೆ. ಇನ್ನು ಪೊಲೀಸ್ ಇಲಾಖೆಗೆ ಪೂರಕ ಮತ್ತು ಅವಿಭಾಜ್ಯ ಅಂಗವಾಗಿದ್ದಾರೆ. ಇನ್ನು ಬಂದೋಬಸ್ತ್, ಚುನಾವಣೆ, ಪ್ರಕೃತಿ ವಿಕೋಪ ಹಾಗೂ ತುರ್ತು ಸಂದರ್ಭಗಳಲ್ಲಿ ಗೃಹ ರಕ್ಷಕ ದಳದವರ ಸಹಕಾರ ಪೊಲೀಸ್ ಇಲಾಖೆಗೆ ಅಗತ್ಯವಾಗಿ ಬೇಕಾಗಿದೆ. ಇನ್ನು ಇವರ ನಿಸ್ವಾರ್ಥ ಸೇವೆ ಮತ್ತು ಪೊಲೀಸ್ ಇಲಾಖೆಗೆ ನೀಡುವ ಸಹಕಾರ ಮುಂದುವರಿಯಲಿ ಎಂದು ಅವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗೃಹ ರಕ್ಷಕ ದಳದ ವತಿಯಿಂದ ಆಕರ್ಷಕ ಪಥಸಂಚಲನ ಸಹ ಹಮ್ಮಿಕೊಂಡಿದ್ದು, ಮಹಿಳಾ ಮತ್ತು ಪುರುಷರ ಆರು ವಿಭಾಗದಲ್ಲಿ ಆಕರ್ಷಕ ಪಥಸಂಚಲನ ಎಲ್ಲರ ಗಮನ ಸೆಳೆದಿದ್ದು, ಇನ್ನು ಗೃಹ ರಕ್ಷಕ ದಳ ಉಪ ಸಮಾದೇಷ್ಟರಾದ ಜಿ.ಎಚ್. ಲೋಕೇಶ್ ಅವರು ಪ್ರಮಾಣ ವಚನ ಬೋಧಿಸಿದರು. ಹಿರಿಯೂರು ಘಟಕಾಧಿಕಾರಿ ಹನುಮಂತರಾಯಪ್ಪ ಅವರು ವಾರ್ಷಿಕ ವರದಿ ಮಂಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಚಿತ್ರದುರ್ಗ ಉಪವಿಭಾಗ ಪೊಲೀಸ್ ಉಪಾಧೀಕ್ಷಕ ದಿನಕರ್, ಗೃಹ ರಕ್ಷಕ ದಳ ಜಿಲ್ಲಾ ಸಮಾದೇಷ್ಟರಾದ ಸಿ.ಕೆ. ಸಂಧ್ಯಾ ಸೇರಿದಂತೆ ನಿವೃತ್ತ ಘಟಕಾಧಿಕಾರಿಗಳು, ವಿವಿಧ ತಾಲೂಕಿನ ಗೃಹ ರಕ್ಷಕ ಸಿಬ್ಬಂದಿಗಳು ಹಾಜರಿದ್ದರು.
ವಂದನೆ ಸಲ್ಲಿಸಿ ಮುಂದೆ ಸಾಗ್ತಿರೋದು. ಮೂರನೇ ತಂಡದ ನೇತೃತ್ವವನ್ನ ಆರ್ ಮಂಜುನಾಥ್ ಆದಿವಾಲ ಘಟಕಾಧಿಕಾರಿ ಇವರು ಸಹ ದೃಶ್ಯವನ್ನು ಕಾಣ್ತಾ ಇದ್ದೀವಿ. ನಾಲ್ಕನೇ ತಂಡದ ನೇತೃತ್ವವನ್ನ ಶಿವಾನಂದ ಮೂರ್ತಿ ಮರಡಿಹಳ್ಳಿ.
ನನ್ನ ಕರ್ತವ್ಯಗಳನ್ನು ನಿರ್ಭಯದಿಂದ, ನಿಷ್ಪಕ್ಷಪಾತವಾಗಿ, ದಕ್ಷತೆಯಿಂದ ಹಾಗೂ ಜನತೆಯ ಪ್ರಾಣ ಮತ್ತು ಆಸ್ತಿಗಳಿಗೆ ರಕ್ಷಣೆ ನೀಡುವಲ್ಲಿ ಹಾಗೂ ಯಾವುದೇ ಅನುಗ್ರಹ ಅಥವಾ ಅನುರಾಗವಿಲ್ಲದೆ ಅಥವಾ ದ್ವೇಷವಿಲ್ಲದೆ ಅಥವಾ ಮತೀಯ ಅಥವಾ ರಾಜಕೀಯ ಪಕ್ಷಪಾತವಿಲ್ಲದೆ ಗೃಹರಕ್ಷಕ ದಳದ.
ಸಪೋರ್ಟಿಂಗ್ ಫೋರ್ಸ್ ಅಂತ ಹೇಳ್ತಾರೆ. ಬಟ್ ಗೃಹರಕ್ಷಕ ದಳ ನನ್ನನ್ನು ಕೇಳಿದರೆ ಒಂದು ಪೊಲೀಸ್ನಲ್ಲಿ ಒಂದು ಅಂತರ್ಭಾಗವಾಗಿದೆ. ಪ್ರತಿ ದಿನ ಕೂಡ ನಾವು ನಿಮ್ಮ ಸಪೋರ್ಟನ್ನು ತಗೊಳ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು 80 ಜನ ನಮ್ಮ ಏನು ಶಾರ್ಟೇಜ್ ಇದೆ, ನಮ್ಮ ವೇಕೆನ್ಸಿ ಇದೆ, ಅದನ್ನು ನೀವು ಭರ್ತಿ ಮಾಡ್ತಾ ಇದ್ರಿ. ಸೊ ನೀವೆಲ್ಲ ಕೂಡ ಪೊಲೀಸ್ ಆಗಿ ಕೆಲಸ ಮಾಡ್ತಾ ಇದ್ರಿ.
ಮತ್ತು ಯಾವಾಗ ನಮಗೆ ದೊಡ್ಡ ಬಂದೋಬಸ್ತ್ ಇರುತ್ತೆ, ಎಲೆಕ್ಷನ್ಸ್ ಇರುತ್ತೆ, ಅಥವಾ ಏನಾದರೂ ನ್ಯಾಚುರಲ್ ಕಲಾಮಿಟೀಸ್ ಆಗುತ್ತೆ, ಡಿಸಾಸ್ಟರ್ಸ್ ಆಗುತ್ತೆ, ಆವಾಗ ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರ ನಮಗೆ ತುಂಬ ಮಹತ್ವವಾಗಿ ಇರುತ್ತೆ. ಇಮಿಡಿಯೇಟ್ಲಿ ನಮಗೆ ಏನು ಎಕ್ಸ್ಟ್ರಾ ಸಪೋರ್ಟ್ ಬೇಕಿದೆ, ಅದು ನಿಮ್ಮಿಂದ ನಮಗೆ ಯಾವಾಗಲೂ ಕೂಡ ಸಿಗುತ್ತೆ. ಸೊ ಅದಕ್ಕಾಗಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಗೃಹರಕ್ಷಕ ದಳಕ್ಕೆ ಯಾವಾಗಲೂ ಕೂಡ ಒಂದು ಋಣ ಆಗಿ ಇರುತ್ತೆ. ಸೊ ಅದಕ್ಕೆ ನಾನು ಹೇಳೋದು ಏನಂದರೆ, you are not an a supportive force, but you are part of police ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.